ಸಚಿವ ಸಂಪುಟದಲ್ಲಿಯೂ ಕೂಡ ಪ್ರತಿಧ್ವನಿಸಿದೆ ಮುಡಾ ಅಕ್ರಮ ಆರೋಪ. ಸಂಪುಟ ಸಹೋದ್ಯೋಗಿಗಳೊಂದಿಗೆ ಮುಖ್ಯಮಂತ್ರಿಗಳು ಗಂಭೀರ ಚರ್ಚೆಯನ್ನು ಮಾಡಿದ್ದಾರೆ. ಬೀದಿಗಿಳಿದಿರುವಂಥ ಪ್ರತಿಪಕ್ಷಗಳ ನಡೆಗೆ siddaramaiah ಬೇಸರ ಹೊರಹಾಕಿದ್ದಾರೆ. ಭಾರಿ ಸದ್ದು ಮಾಡ್ತಾ ಇದೆ ಮುಡಾ ಹಗರಣ. ಇದ್ರ ಬಗ್ಗೆ ಆಗಲೇ ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರು ಅಂತ ಮೇಲ್ನೋಟ ಕಂಡು ಬರ್ತಾ ಇದೆಯೋ ಅಂಥವ್ರನ್ನ ವರ್ಗಾವಣೆ ಮಾಡಲಾಗಿದೆ. ಜೊತೆಗೆ ತನಿಖೆಗೆ ಒಬ್ಬರು IAS ರ್ಯಾಂಕ್ನ ಅಧಿಕಾರಿಯನ್ನು ಅಲ್ಲಿಗೆ ನೇಮಿಸಿದ್ದಾರೆ ಅಂತ ಕೂಡ ಸರ್ಕಾರ ಮಾತನಾಡ್ತು. ಆದರೂ ಪ್ರತಿಪಕ್ಷಗಳಿದ್ರ ಬಗ್ಗೆ ಗದ್ದಲ ಎಬ್ಬಿಸ್ತಾ ಇವೆ. ಏನಿದು? ಅನೌಪಚಾರಿಕ ಚರ್ಚೆ ಮಾಡುವಂಥ ವೇಳೆಯಲ್ಲಿ ಪ್ರತಿಪಕ್ಷಗಳ ವಿರುದ್ಧವಾಗಿ ಮುಖ್ಯಮಂತ್ರಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಚಿವರ ಮುಂದೆನೇ ಅಸಮಾಧಾನ ತೋಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಏನಿದು ಇವ್ರು ಮಾಡ್ತಿರೋ ಕೆಲಸ? ಏನರಪ್ಪ, 3 ಎಕರೆ 3.16 ಎಕರೆ ಭೂಮಿಯನ್ನು ಬಿಟ್ಟುಕೊಟ್ಟು ಮೈಸೂರಲ್ಲಿ ಹೆಚ್ಚು ಕಡಿಮೆ ಒಂದು 4 ಕುಂಟೆ ಕಡಿಮೆ 3.5 ಎಕರೆ ಅಂತ ಅಂದ್ಕೊಳ್ಳಿ. 3.5 ಎಕರೆ ಭೂಮಿಯನ್ನು ಬಿಟ್ಟುಕೊಟ್ಟು ಅದಕ್ಕೆ ಪರಿಹಾರವಾಗಿ 16 ಕೋಟಿ ಬೆಲೆ ಬಾಳುವಂಥ ನಿವೇಶನ ಪಡ್ಕೊಂಡ್ರೆ ಇದು ಹಗರಣ ಅಂತ ಮಾತಾಡ್ತಾರಲ್ಲ, ಹೇಗಿದು? ಒಂದು ಎಕರೆಗೆ ಎಷ್ಟಪ್ಪ ಬಿತ್ತಲ್ಲಿಗೆ? ಒಂದು 4.5 ಕೋಟಿ 5 ಕೋಟಿನ ಅಷ್ಟಿಲ್ವಾ? ಒಂದು ಎಕರೆ ಅಷ್ಟು ಬಾಳಲ್ವಾ? ಏನು ಇವ್ರು ಮಾತಾಡ್ತಿರೋ ಕಥೆ ಅಂತ siddaramaiah ನವರು ಹೇಳಿದ್ದಾರೆ. 3.5 ಎಕರೆ ಹೆಚ್ಚು ಕಡಿಮೆ 3.5 ಎಕರೆ ಜಮೀನು ಬಿಟ್ಟುಕೊಟ್ಟು 16 ಕೋಟಿ ಬೆಲೆ ಬಾಳುವಂಥ ಸೈಟ್ ತೊಗೊಂಡ್ರೆ ಅದಕ್ಕಿಷ್ಟೆಲ್ಲ ಮಾತಾಡ್ತಾರಾ? ಯಾರು ಮಾಡೇ ಇಲ್ವಾ ಇವರು? ಇವ್ರುಗಳ ಲಾಭ ಪಡ್ಕೊಂಡೇ ಇಲ್ವಾ? ಇವ್ರುಗಳ ಕಡೆಯವರು ಜಮೀನು ಕೊಟ್ಬಿಟ್ಟು ಪ್ರತಿಯಾಗಿ ಸೈಟ್ ಪಡ್ಕೊಂಡಿಲ್ವಾ ಎಲ್ಲೂ ಕೂಡ ಅಭಿವೃದ್ಧಿ ಪ್ರಾಧಿಕಾರಿಗಳ ಅಡಿಯಲ್ಲಿ? ಯಾಕೆ ಈ ಥರ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬರೀ ನನ್ನ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೆ ಮಾತ್ರ ಮಾತಾಡ್ತಾ ಇದ್ದಾರೆ. ಮುಡಾ ಅಥವಾ ಬೇರೆ ಅಭಿವೃದ್ಧಿ ಪ್ರಾಧಿಕಾರಗಳ ನಿಯಮ ಏನಿದೆಯೋ ಅದರ ಪ್ರಕಾರನೇ ಸೈಟ್ ಹಂಚಿಕೆ ಆಗುತ್ತೆ. ಇದರಲ್ಲಿ ಇರ್ತಕ್ಕಂಥ ರೂಲ್ ಏನು ಅಂದರೆ 50-50. ನಾನು 1 ಎಕರೆ ಜಮೀನು ಕೊಟ್ಟರೆ ಅರ್ಧ ಭಾಗ ನನಗೆ ಸೈಟ್ ಕೊಡು ಅಂತ ಡೆವಲಪ್ ಮಾಡಿ ಸೈಟ್ ಕೊಡ್ತಾರೆ. ಇದಕ್ಕೆ ಯಾಕೆ ಇಷ್ಟು ಹಾರಾಟ ಮಾಡ್ತಿದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. BJP ಮತ್ತು JDS ನಾಯಕರೇ 50-50 ಅನುಪಾತದಲ್ಲಿ 1 ಎಕರೆ ಜಮೀನು ಕೊಟ್ಟರೆ ಅದರ ಅರ್ಧ ಭಾಗದಷ್ಟು ನಿವೇಶನ ಪಡ್ಕೊಂಡಿಲ್ವಾ ಇವರು? ನಾನು ಒಬ್ಬನೇ ಅಲ್ಲಪ್ಪ, ಎಲ್ರಿಗೂ ರೂಲ್ ಅದೇನೇ ಅಲ್ಲಿ. ನನ್ನೊಬ್ಬನಿಗೆ ಅಂತ ಸ್ಪೆಷಲಾಗಿ ಬರ್ದಿಲ್ಲ, ನನ್ನ ವೈಫ್ಗೆ ಅಂತ ಸ್ಪೆಷಲಾಗಿ ಬರ್ದಿಲ್ಲ. ಇವ್ರು ಲಾಭ ಮಾಡ್ಕೊಂಡಿಲ್ವಾ? ಇವ್ರು ಜಮೀನು ಕೊಡ್ತಾರೆ, ಅದರೆಲ್ಲ ಅವ್ರು ಸೈಟ್ ತೊಗೋತಾರೆ. ಏನಿದೆ ಇದರಲ್ಲಿ? ಯಾರೂ ಮಾತಾಡಲ್ಲ ಯಾಕಿದ್ರ ಬಗ್ಗೆ? JDS BJP ನಾಯಕರು ಮುಖ್ಯಮಂತ್ರಿ ಆಗಿರೋ ಕಾರಣಕ್ಕೇನೆ ನಮ್ಮ ವಿರುದ್ಧ ತೇಜೋವಧೆಗೆ ಯತ್ನಿಸ್ತಾ ಇದ್ದಾರೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇರುವಂಥ ಮಾತು. ಆದರೆ ಇಲ್ಲಿ ಇನ್ನೊಂದು ಏನು ವಿಚಾರ ಇದೆ ಅಂತ ಹೇಳಿದ್ರೆ ನೋಡಿ, ಮುಡಾದಲ್ಲಿ ಇವರು 3.16 ಎಕರೆಗೆ ಇವರು ಜಮೀನು ಕೊಟ್ಟಿರೋದು ಅಂತ. ಈ ಜಮೀನಿತ್ತಲ್ಲ, ಯಾವ ಮುಡಾ ವಶಪಡಿಸಿಕೊಳ್ಳಬೇಕು ಅಂತ ನೋಟಿಫೈ ಮಾಡಲಾಗಿತ್ತಲ್ಲ ಜಮೀನು, ಒಮ್ಮೆ ನೋಟಿಫೈ ಆಗುತ್ತೆ, ಆ ನಂತರ ಡಿನೋಟಿಫೈ ಆಗುತ್ತದು. ಅಯ್ಯೋ ತಿರ್ಗಾ ಡಿನೋಟಿಫೈ ಆಯಿತಾ ಏನಪ್ಪ ಇದು ಅಂತ ಇದ್ದ ಕಾಲದಲ್ಲೇ ಕೆಲ ವರ್ಷಗಳು ಬಿಟ್ಟು ಮತ್ತೆ ನೋಟಿಫೈ ಆಗುತ್ತೆ. ಇನ್ ಬಿಟ್ವೀನ್ ಏನಾಗಿರುತ್ತೆ, ಮುಖ್ಯಮಂತ್ರಿಗಳ ಪತ್ನಿಯ ಸಹೋದರನ ಕಡೆಯಿಂದ ಈ 3.16 ಎಕರೆ ಜಮೀನು ಆ ಸಹೋದರಿಗೆ ಗಿಫ್ಟ್ ಡೀಡ್ ರೂಪದಲ್ಲಿ ಬಂದಿರುತ್ತೆ. ಏನೋ ಒಂದು ಡೀಡ್ ರೂಪದಲ್ಲಿ ಬಂದಿರುತ್ತೆ, ಅದು ತಗೊಳ್ಳಪ್ಪ ಅಂತ ಕೊಟ್ಬಿಟ್ಟಿರ್ತಾರೆ. ಯಾರಿಗೆ? ಸಹೋದರಿಗೆ ಅವರ ಸಹೋದರ ಕೊಟ್ಟಿರೋದು. ಕೊಟ್ಟ ಮೇಲೆ ಏನಾಯಿತು, ಈ ಜಮೀನನ್ನು ಮೂಡ ತಗೊಳ್ತಾನೆ ಕಂಟ್ರೋಲ್ಗೆ. 3.16 ಎಕರೆ ತಗೊಳ್ತು. ತೆಗೆದುಕೊಂಡ ಮೇಲೆ ಅದೇ ಜಾಗದಲ್ಲೇ ಸುತ್ತಮುತ್ತ ಸೈಟ್ ಡೆವಲಪ್ ಮಾಡಿ ಕೊಡಬೇಕೇ ವಿನಃ ಇನ್ಯಾವುದೋ ಕಾಸ್ಟ್ಲಿ ಏರಿಯಾದಲ್ಲಿ ತೊಗೊಂಡು ಹೋಗಿ ಸುಮಾರು 10-16 ನಿವೇಶನ ಕೊಟ್ಟುಬಿಟ್ಟಿದ್ದಾರೆ ಇವರಿಗೆ, ಅದು ಕೋಟಿಗಟ್ಟಲೆ ಬಾಳ್ತಾ ಇದೆ ಅಂತ ತಕರಾರು. ಅಲ್ಲೇ ಕೊಡಬೇಕಾಗಿತ್ತು, ಬೇರೆ ಕಡೆ ಕೊಟ್ಟಿದ್ದಾರೆ ಅಂತ. ಮುಖ್ಯಮಂತ್ರಿಗಳ ವಾದ ಏನು ಅಂದರೆ, ನಾನೊಬ್ಬನಿಗೆ ಮಾಡಿರೋದಾ ಇದು, ನಮ್ಮೊಬ್ಬರಿಗೆ ಅಂತ ಮಾಡಿದ್ದ, ಸಹೋದರ ಜಮೀನು ಕೊಟ್ಟಿದ್ದ, ಜಮೀನು ಮುಡಾಗಿ ಬಿಟ್ಟು ಕೊಟ್ಟಿದ್ರು, ಅದಕ್ಕೆ ಪ್ರತಿಯಾಗಿ ಸೈಟ್ ಡೆವಲಪ್ ಮಾಡಿ ಕೊಟ್ಟಿದ್ದಾರೆ ಅವರು ಅಂತ. ಇದು ಹೇಗಾಗುತ್ತೆ ಅಂದರೆ, ಒಂದು ಹಳ್ಳಿ ಕಡೆ ಜಮೀನು ಒಂದು ಯಾವುದೋ ಪ್ರಾಧಿಕಾರಕ್ಕೆ ಅಂತ ನಾವು ಕೊಟ್ಟು ಬೆಂಗಳೂರಿನ ಹೃದಯ ಭಾಗದಲ್ಲಿ ಬಂದ್ಬಿಟ್ಟು ಒಂದಷ್ಟು ಸೈಟ್ ತೊಗೊಂಡ್ಬಿಟ್ರೆ, 10, 14, 16 ಸೈಟ್ ತೊಗೊಂಡ್ಬಿಟ್ಟಾಗ ಅದು ಕೋಟಿಗಟ್ಟಲೆ ಬೆಲೆ ಬಾಳುತ್ತಲ್ಲ. ಇಲ್ಲಿ ಅಕ್ರಮ ನಡೆದಿದೆ, ಇದು ದೊಡ್ಡ ಗೋಲ್ಮಾಲ್, ಸುಮಾರು 4,000 ಕೋಟಿಯ ಗೋಲ್ಮಾಲ್ ಅಂತೇಳಿ ಆರೋಪ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತ ಅಲ್ಲಿ BJP leader ಇದ್ದರು, JDS leader ಇದ್ದರು, ಯಾವುದೇ ಲೀಡ್ರ್ ಇದ್ದರು, ಎಲ್ಲರೂ ಜಮೀನು ಕೊಟ್ಟಿದ್ದಾರೆ, ಎಲ್ರಿಗೂ ಸೈಟ್ ಬಂದಿದೆಯಪ್ಪ, ಇಲ್ಲಿ ಹಗರಣ ಏನು ಬಂತು? ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಫ್ಯಾಮಿಲಿ ಮೇಲೆ ಒಂದು ಗೂಬೆ ಕೂರಿಸ್ಬೇಕು, ಆ ಕೆಲಸ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ siddaramaiah ನವ್ರು ಹೇಳ್ತಿರೋದು.